ಕೇರಳ ಕಂಡ ಭಯಾನಕ ವಯನಾಡಿನ ಗುಡ್ಡ ಕುಸಿತ ಮಹಾ ದುರಂತದ ಒಂದೊಂದು ದೃಶ್ಯಗಳು ನಿಜಕ್ಕೂ ನೋಡೋದಕ್ಕೆ ಕರಾಳವಾಗಿ ಕಾಣಿಸುತ್ತೆ. ಹೇಗಿದ್ದ ಊರು ಹೇಗಾಗಿದೆ ಅಂತ ನಂಬಲಾರದ ಸ್ಥಿತಿ ಎದುರಾಗಿದ್ದು, ಮೇಪ್ಪಾಡಿಯಂತೂ ಪ್ರವಾಹಕ್ಕೆ ಸಿಕ್ಕಾಕೊಂಡು ನಲುಗಿ ಹೋಗಿದೆ. ಪ್ರವಾಹದ ಭೀಕರತೆಗೆ ಸಿಲುಕಿದ ಮೇಪ್ಪಾಡಿ ಸಾವಿನ ಊರಾಗಿ ಮಾರ್ಪಟ್ಟಿದೆ. ಇಲ್ಲಿನ ಕರಾಳತೆ ಅದೆಷ್ಟಿದೆ ಅಂತಂದ್ರೆ, ಕೆಲವೊಂದು ಕುಟುಂಬದ ಎಲ್ಲಾ ಸದಸ್ಯರು ಪ್ರಾಣ ಕಳೆದುಕೊಂಡು ಅಂತಿಮ ಸಂಸ್ಕಾರದ ವೇಳೆ ಯಾರು ಅಳೋರೇ ಇಲ್ಲದಂತಹ ಕರುಳು ಹಿಂಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಪ್ರವಾಹಕ್ಕೆ ಸಿಲುಕಿದ ಮೇಪಾಡಿಯಲ್ಲಿ ಹಲವಾರು ಕುಟುಂಬಗಳೇ ಸರ್ವನಾಶವಾಗಿದ್ದು, ಹೆಣ ತೆಗೆದುಕೊಳ್ಳೋದಕ್ಕೆ ಯಾರೂ ಬದುಕುಳಿದಿಲ್ಲದ ಕರುಣಾಜನಕ ಸ್ಥಿತಿ ನಿರ್ಮಾಣವಾಗಿದೆ. ಜನರು ಬದುಕಿ ಬಾಳಿದ ಮನೆಗಳು ಪ್ರವಾಹಕ್ಕೆ ಸಿಕ್ಕಾಕೊಂಡು ಸಾವಿನ ಮನೆಗಳಾಗಿ ಪರಿವರ್ತಿಸಲ್ಪಟ್ಟಿದೆ. Wayanad ಗುಡ್ಡ ಕುಸಿತದ ದುರಂತದಲ್ಲಿ ಸಾವನ್ನಪ್ಪಿದವರಲ್ಲಿ ಹೆಚ್ಚಿನವರು ಮುಂಡಕ್ಕೈ ಮತ್ತು ಚೂರಲ್ಮಲಾದವರಾಗಿದ್ದಾರೆ. ಗುಡ್ಡ ಕುಸಿತದಿಂದ ಇಲ್ಲಿ ಇಡೀ ಕುಟುಂಬಗಳು ಮತ್ತು ನೆರೆಹೊರೆಯವರು ಒಂದೇ ಬಾರಿಗೆ ನಾಶವಾಗಿದ್ದಾರೆ. ಹಲವರ ಮನೆಗಳಲ್ಲಿ ಇಡೀ ಕುಟುಂಬವೇ ಸಾವನ್ನಪ್ಪಿದ್ದು, ಮನೆಯಲ್ಲಿ ಕೇವಲ ವಸ್ತುಗಳು ಮಾತ್ರ ಬಾಕಿ ಉಳ್ಕೊಂಡಿದೆ. ಆಸ್ಪತ್ರೆಗಳಲ್ಲಿ ಜನರು ತಮ್ಮವರ ಹೆಣಗಳಿಗಾಗಿ ಹುಡುಕಾಡ್ತಾ ಇರೋ ದೃಶ್ಯವಂತೂ ಕರುಳು ಕಿತ್ತು ಬರೋ ಹಾಗಿದೆ. ಮುಂಡಕೈನಲ್ಲಿನ ಮಸೀದಿ ಗುಡ್ಡ ಕುಸಿತದಿಂದ ಸಮಾಧಿಯಾಗಿರೋ ಹಿನ್ನೆಲೆಯಲ್ಲಿ ಹಲವರ ಮೃತದೇಹಗಳನ್ನ ಮೆಪ್ಪಾಡಿಯ ಜುಮಾ ಮಸೀದಿಗೆ ತರಲಾಗ್ತಿದೆ. ಸುಮಾರು ಐವತ್ತು ಸ್ವಯಂ ಸೇವಕರು ಮೃತದೇಹಗಳನ್ನ ದಫನ್ ಮಾಡೋದಕ್ಕೆ ಸಮಾಧಿಗಳನ್ನ ಅಗಿತಾ ಇದ್ರೆ, ಆಂಬ್ಯುಲೆನ್ಸ್ಗಳಲ್ಲಿ ಒಂದಾದ್ರ ಮೇಲೊಂದರಂತೆ ಮೃತದೇಹಗಳನ್ನ ತರಲಾಗ್ತಾ ಇದೆ. ಜುಮ್ಮಾ ಮಸೀದಿ ಸಮಿತಿ ಉಪಾಧ್ಯಕ್ಷ ಮುಸ್ತಫಾ ಮೌಲಾವಿ ಮಾತನಾಡಿ, ಈಗಾಗಲೇ ಮೂವತ್ತು ಶವಗಳನ್ನ ಸಮಾಧಿ ಮಾಡಲಾಗಿದೆ. ಸ್ವಯಂ ಸೇವಕರು ಇನ್ನೂ ಐವತ್ತು ಗೋರಿಗಳನ್ನ ಅಗಿತಾ ಇದ್ದಾರೆ. ಕುಟುಂಬಗಳ ಸಮಾಧಿಗಾಗಿ ಒಂದೇ ಗುಂಡಿಯಲ್ಲಿ ಮೂರ್ನಾಲ್ಕು ಸಮಾಧಿಗಳನ್ನ ನಿರ್ಮಿಸಲಾಗ್ತಾ ಇದೆ. ಅನಾಥ ಶವಗಳಿಗೆ ಜಿಲ್ಲಾಡಳಿತವೇ ಅಂತ್ಯ ಸಂಸ್ಕಾರ ಮಾಡಿ ಮುಗಿಸ್ತಾ ಇದೆ. ಇತ್ತ ಮೇಪಾಡಿಯಲ್ಲಿ ನಿರಂತರವಾಗಿ ಸುರಿತಾ ಇರೋ ಜೋರು ಮಳೆಯ ಹಿನ್ನೆಲೆಯಲ್ಲಿ ಶೋಧ ಕಾರ್ಯಕ್ಕೆ ಸಾಕಷ್ಟು ಅಡಚಣೆ ಉಂಟಾಗ್ತಾ ಇದೆ. ಮುಂಡಕೈ ಗ್ರಾಮದಲ್ಲಿ ಗಂಭೀರ ಪರಿಸ್ಥಿತಿ ಇದ್ದು, ಕೆಸರಿನಿಂದ ನೆಲದಲ್ಲಿ ಕಾಲಿಡೋದಕ್ಕೂ ಸಾಧ್ಯವಾಗದ ಪರಿಸ್ಥಿತಿ ಇದೆ. ಗುಡ್ಡದಿಂದ ನೀರು ನದಿಯಂತೆ ಹರಿದು ಬರ್ತಾ ಇದೆ. ಭಾರೀ ಮಳೆಯ ನಡುವೆಯೂ ಕಾರ್ಯಾಚರಣೆ ಮುಂದುವರೆದಿದೆ. ಭಾರತೀಯ ಸೇನೆ ರಕ್ಷಣಾ ಕಾರ್ಯಾಚರಣೆಯನ್ನ ನಡೆಸ್ತಾ ಇದ್ದು, ಜನರನ್ನ ಸುರಕ್ಷಿತ ಸ್ಥಳಗಳಿಗೆ ತಲುಪಿಸೋದಕ್ಕೆ ಹರಸಾಹಸ ಪಡ್ತಿದ್ದಾರೆ. Wayanad ಭೂಕುಸಿತ ದುರಂತದಲ್ಲಿ ಮೃತರ ಸಂಖ್ಯೆ ಇನ್ನೂರ ಐದಕ್ಕೆ ಏರಿಕೆಯಾಗಿದೆ. ವಿವಿಧ ಆಸ್ಪತ್ರೆಗಳಲ್ಲಿ ನೂರ ನಲವತ್ತೆಂಟು ಮಂದಿಗೆ ಚಿಕಿತ್ಸೆ ಕೊಡಲಾಗ್ತಾ ಇದೆ. ಮೆಪ್ಪಾಡಿ ಪಾಲಿಟೆಕ್ನಿಕ್ನಲ್ಲಿ ತಾತ್ಕಾಲಿಕ ಆಸ್ಪತ್ರೆಯನ್ನ ಸ್ಥಾಪಿಸಲಾಗಿದ್ದು, ಮದರಸ ಮತ್ತು ಚುರಲ್ಮಲ ಚರ್ಚ್ನಲ್ಲಿ ತಾತ್ಕಾಲಿಕ ಕ್ಲಿನಿಕ್ ಅನ್ನ ಸ್ಥಾಪಿಸಲಾಗಿದೆ.
ಹೆಚ್ಚುವರಿ ಫೋರೆನ್ಸಿಕ್ ತಂಡಗಳನ್ನು ನಿಯೋಜನೆ ಮಾಡಲಾಗಿದ್ದು, ಮರಣೋತ್ತರ ಪರೀಕ್ಷೆಯ ಟೇಬಲ್ಗಳ ಸಂಖ್ಯೆಯನ್ನ ಜಾಸ್ತಿ ಮಾಡಲಾಗಿದೆ. ಇನ್ನು ಜನರು ವಾಸವಿದ್ದ ಊರುಗಳೇ ಸ್ಮಶಾನದಂತಾಗಿದ್ದು, ಊರ ತುಂಬೆಲ್ಲ ನೀರು ಹರಿತಾ ಇದೆ. ಇದರ ಪರಿಣಾಮವಾಗಿ ಊರಿಗೂರೇ ಖಾಲಿಯಾಗ್ಬಿಟ್ಟಿದೆ. ಚುರುಲ್ಮಲ ಮತ್ತು ಮುಂಡಕೈನಲ್ಲಿ ನಡೆದ ಭೂಕುಸಿತಕ್ಕೆ ಸಾವಿಗೀಡಾದವರ ಸಂಖ್ಯೆ ಇನ್ನೂರ ಮೂವತ್ತೆಂಟಕ್ಕೆ ತಲುಪಿದೆ. ಸರ್ಕಾರ ಅಧಿಕೃತವಾಗಿ ನೂರ ನಲವತ್ಮೂರು ಸಾವುಗಳನ್ನು ದೃಢಪಡಿಸಿದೆ. ಈ ಪೈಕಿ ಎಪ್ಪತ್ತೈದು ಜನರನ್ನ ಮಾತ್ರ ಗುರುತಿಸಲಾಗಿದೆ. ಸಾವಿನ ಸಂಖ್ಯೆ ಇನ್ನಷ್ಟು ಜಾಸ್ತಿಯಾಗುವ ಸಾಧ್ಯತೆ ಇದ್ದು, ಇನ್ನೂರಕ್ಕೂ ಹೆಚ್ಚು ಮಂದಿ ನಾಪತ್ತೆಯಾಗಿದ್ದಾರೆ. Wayanad ಜಿಲ್ಲೆಯಲ್ಲಿ ಐವತ್ತೇಳು ಸೆಂಟಿಮೀಟರ್ನಷ್ಟು ಭಾರೀ ಮಳೆ ಸುರಿದ ಪರಿಣಾಮ ಚೂರಲ್ಮಲ ಹಾಗೂ ಸುತ್ತಮುತ್ತಲಿನ ಗ್ರಾಮಗಳಲ್ಲಿ ದುರಂತ ನಡೆದು ಹೋಗ್ಬಿಟ್ಟಿದೆ. ಗ್ರಾಮಕ್ಕೆ ಗ್ರಾಮವೇ ನಾಮಾವಶೇಷವಾಗ್ಬಿಟ್ಟಿದೆ. Wayanad ಜಿಲ್ಲೆಯ ಚೂರಲ್ಮಲ, ಮೊಂಡಕಾಯ್, ಅಟಮ್ಮಲ ಮತ್ತು ನೂಲ್ಪುಳ ಗ್ರಾಮಗಳಲ್ಲಿ ಎಲ್ಲಿ ನೋಡಿದ್ರೂ ನೀರು, ಬಂಡೆಕಲ್ಲು, ಕಟ್ಟಡದ ಅವಶೇಷಗಳು, ಕೆಸರನ್ನ ಬಿಟ್ರೆ ಬೇರೇನೂ ಕಾಣಿಸ್ತಾ ಇಲ್ಲ. ಭೂಕುಸಿತದ ವೇಳೆ ಕೊಚ್ಚಿ ಹೋದ ವಾಹನಗಳು, ಮಣ್ಣಿನ ಅಡಿ, ಮರಗಳ ಅಡಿ ಬಿದ್ದಿರೋ ದೃಶ್ಯಗಳು ಘಟನೆಯ ತೀವ್ರತೆಯನ್ನ ಸಾರಿ ಸಾರಿ ಹೇಳ್ತಾ ಇವೆ. ಭೂಕುಸಿತದ ಪರಿಣಾಮ ಹಲವು ಜಲಮೂಲಗಳು ಉಕ್ಕಿ ಹರಿತಾ ಇದ್ದು, ಹರಿವಿನ ಹಾದಿಯನ್ನೇ ಬದಲಿಸಿ ಜನವಸತಿ ಪ್ರದೇಶಗಳತ್ತ ನುಗ್ಗಿ ಪರಿಸ್ಥಿತಿಯನ್ನ ಮತ್ತಷ್ಟು ಭೀಕರಗೊಳಿಸಿವೆ. ಹಾಗೆ ದುರಂತಕ್ಕೆ ಒಳಗಾದ ಗ್ರಾಮಗಳ ಜನರು ಸಂಬಂಧಿಕರಿಗೆ ಕರೆ ಮಾಡಿ ತಮ್ಮನ್ನ ರಕ್ಷಣೆ ಮಾಡುವಂತೆ ಗೋಳಿಡ್ತಾ ಇರೋ, ತಮ್ಮವರನ್ನ ಕಳೆದುಕೊಂಡು ಚೀರಾಡ್ತಾ ಇರೋ ಕರೆಗಳು ಕೂಡ ಘಟನೆಯ ಭೀಕರತೆಗೆ ಸಾಕ್ಷಿಯಾಗಿ ನಿಲ್ತಾ ಇದೆ. ಪ್ರವಾಹದ ತೀವ್ರತೆ ಎಷ್ಟಿತ್ತು ಅಂತಂದ್ರೆ, Wayanad ಇನ ಪೋತುಕಾಲ್ ಪ್ರದೇಶದಲ್ಲಿ ಸಂಭವಿಸಿದ ಭೂಕುಸಿತದ ಕಾರಣ ಪ್ರವಾಹ ಪಾಲಾದ ಇಪ್ಪತ್ತು ಶವಗಳು ನದಿ ಮೂಲಕ ಹರಿದು ಪಕ್ಕದ ಮಲಪ್ಪುರಂ ಜಿಲ್ಲೆಯಲ್ಲಿ ಪತ್ತೆಯಾಗಿವೆ. ಕಳೆದ ಕೆಲವು ವರ್ಷಗಳಿಂದ ಕೇರಳ ಭೂಕುಸಿತ, ಪ್ರವಾಹ, ಚಂಡಮಾರುತಗಳಿಂದ ಪದೇ ಪದೇ ಹಾನಿಗೊಳಗಾಗ್ತಾ ಇದೆ. ಇದು ಹವಾಮಾನ ಬದಲಾವಣೆಯ ವಿನಾಶಕಾರಿ ಪರಿಣಾಮವನ್ನ ಸ್ಪಷ್ಟವಾಗಿ ಸೂಚಿಸುತ್ತೆ.